ನೀನು ನಿನ್ನ ದಾರಿಯಲ್ಲಿ ನಡೆಯೋ ಧೈರ್ಯವಿರಬೇಕು. ಓಡೋವವನು ಗಮ್ಯ ತಲುಪೋದಿಲ್ಲ, ನಡೆಯೋವನೇ ತಲುಪ್ತಾನೆ.
ಜೀವನದಲ್ಲಿ ಅತಿ ದೊಡ್ಡ ಶಕ್ತಿ ಏನ್ ಗೊತ್ತಾ? ಅದು ನಂಬಿಕೆ. ನಮ್ಮೊಳಗಿನ ನಂಬಿಕೆ ಇಲ್ದಿದ್ರೆ ಯಾವುದೂ ಸಾಧ್ಯವಾಗೋದಿಲ್ಲ. ಒಮ್ಮೆ ನೀನ್ ನಿನ್ನನ್ನು ನೀನೇ ನಂಬಿದ್ರೆ ಪರ್ವತವನ್ನೇ ಸರಿಸಬಹುದು. ಜೀವನದಲ್ಲಿ ಅತಿ ದೊಡ್ಡ ಶಕ್ತಿ ಏನ್ ಗೊತ್ತಾ? ಅದು ನಂಬಿಕೆ. ನಮ್ಮೊಳಗಿನ ನಂಬಿಕೆ ಇಲ್ದಿದ್ರೆ ಯಾವುದೂ ಸಾಧ್ಯವಾಗೋದಿಲ್ಲ. ಒಮ್ಮೆ ನೀನ್ ನಿನ್ನ ನೀನೇ ನಂಬಿದ್ರೆ ಪರ್ವತವನ್ನೇ ಸರಿಸಬಹುದು. ಬಂದಾಗ ಓಡೋಗ್ಬೇಡ, ಎದುರಿಸು. ನಂಬಿಕೆ ಇಟ್ಟವನು ಸೋಲಲ್ಲ, ಅವನು ತಡವಾದ್ರೂ ಗೆಲ್ತಾನೆ. ಇಂದು ನೀನ್ ನಂಬಿಕೆ ಇಟ್ಟು ಹೆಜ್ಜೆ ಇಟ್ರೆ ನಾಳೆ ಅದೇ ಹೆಜ್ಜೆಗಳು ನಿನ್ನ ಕನಸುಗಳಿಗೆ ದಾರಿ ಮಾಡ್ಕೊಡ್ತವೆ.
ಕಾಣೋದು ಸುಲಭ, ಆದ್ರೆ ಅದನ್ನ ಸಾಧಿಸುವುದು ಕಷ್ಟ. ಆದ್ರೆ ಕನಸಿಲ್ಲದ ಜೀವನ ಅರ್ಥವಿಲ್ಲ. ನಿನ್ನ ಕನಸು ಎಷ್ಟು ದೊಡ್ಡದಾದ್ರೂ ಪರವಾಗಿಲ್ಲ, ಅದನ್ನು ಸಾಧಿಸಲು ಬೇಕಾದ ಹಠ ದೊಡ್ಡದಾಗಿರಬೇಕು. ಪ್ರತಿದಿನ ನಿನ್ನ ಕನಸಿಗಾಗಿ ಶ್ರಮಿ.
ಕಷ್ಟ ಬಂದಾಗ ಬಹಳಷ್ಟು ಜನ ಕೈ ಬಿಡ್ತಾರೆ. ಆದ್ರೆ ನೆನಪಿರ್ಲಿ, ಕಷ್ಟವಿಲ್ಲದೆ ಸುಖವಿಲ್ಲ. ಗಾಳಿ ಮಳೆಯನ್ನೆದುರಿಸಿದ ಮರವೇ ಗಟ್ಟಿಯಾಗುತ್ತದೆ. ಹಾಗೆಯೇ ಜೀವನದಲ್ಲಿ ಕಷ್ಟವನ್ನು ತಾಳಿದವನೇ ಗಟ್ಟಿಯಾಗ್ತಾನೆ. ನೀನು ಇಂದು ಅನುಭವಿಸ್ತಿರುವ ಕಷ್ಟ ನಾಳೆ ನಿನ್ನ ಶಕ್ತಿಯಾಗಲಿದೆ. ಧೈರ್ಯವಿಲ್ಲದೆ ಜೀವನ ಸಾಗೋದಿಲ್ಲ. ಭಯ ಎಲ್ಲರಿಗೂ ಬರ್ತದೆ, ಆದ್ರೆ ಧೈರ್ಯವಿಲ್ಲದವನು ಮುಂದೆ ಸಾಗ್ಲಾರ. ಲೋಕ ನಗಿದ್ರು
ಸಿದ್ರೂ ಪರವಾಗಿಲ್ಲ, ನಿನ್ನ ದಾರಿಯಲ್ಲಿ ನಡೆಯುವ ಧೈರ್ಯವಿರಲಿ. ಜೀವನದಲ್ಲಿ ಗೆಲುವು ದೊಡ್ಡದಾಗಿರ್ಲಿ, ಚಿಕ್ಕದಾಗಿರ್ಲಿ, ಅದು ಧೈರ್ಯದಿಂದಲೇ ಸಾಧ್ಯ. ಹಣ ಕಳ್ಕೊಂಡ್ರೆ ಮರಳಿ ಬರ್ಬೋದು, ಸ್ನೇಹ ಕಳ್ಕೊಂಡ್ರೆ ಮತ್ತೆ ಸಿಗ್ಬೋದು, ಆದ್ರೆ ಸಮಯ ಒಮ್ಮೆ ಕಳ್ಕೊಂಡ್ರೆ ಮರಳಿ ಸಿಗೋದಿಲ್ಲ.
ಪ್ರತಿ ಕ್ಷಣವನ್ನು ಗೌರವಿಸು. ಇಂದು ಮಾಡಬೇಕಾದ ಕೆಲಸವನ್ನ ನಾಳೆಗೆ ಹಾಕಬೇಡ. ಸಮಯವನ್ನು ಹಿಡಿದುಕೊಂಡವನೇ ಯಶಸ್ಸನ್ನ ಹಿಡಿಯುತ್ತಾನೆ.
ಸೋಲು ನಿನ್ನನ್ನು ಹಿಂದಕ್ಕೆ ಎಳೆಯೋದಿಲ್ಲ, ಅದು ನಿನ್ನನ್ನು ಮುಂದಕ್ಕೆ ತಳ್ಳುತ್ತದೆ. ವಿಫಲತೆ ನಿನ್ನ ಜೀವನದಲ್ಲಿ ಬಂದಾಗ ಅದನ್ನು ಹೆದರಬೇಡ, ಅದನ್ನು ನಿನ್ನ ಗುರುವಾಗಿಸು. ಸೋಲು ಅಂತ್ಯವಲ್ಲ, ಅದು ಪಾಠ. ಸೋಲಿಲ್ಲದೆ ಯಾರೂ ಯಶಸ್ಸನ್ನು ಕಂಡಿಲ್ಲ. ಒಮ್ಮೆ ಬಿದ್ದವನು ಮತ್ತೊಮ್ಮೆ ಬಲವಾಗಿ ಎದ್ದು ನಿಂತಾಗ ಅವನೇ ನಿಜವಾದ ಗೆದ್ದವನು. ಪ್ರತಿ ಬೆಳಗ್ಗೆ ಎದ್ದಾಗ ನಿನ್ನೊಳಗಿನ ಶಕ್ತಿಯನ್ನು ನೆನಪಿಸ್ಕೋ. ಇಂದು ನಿನ್ನ ದಿನ, ಇಂದು ನಿನ್ನ ಹೊತ್ತು. ಒಮ್ಮೆ ಪ್ರಾರಂಭ ಮಾಡಿದ್ರೆ ಅಸಾಧ್ಯವೂ ಸಾಧ್ಯವಾಗುತ್ತದೆ.